ಹೇಳ್ರಿ ಏನಾದ್ರು ಇದ್ರಿರ್ತಕ್ಕಂಥ ಹೌದು ಇವತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಉದ್ಘಾಟನೆ ಆಗ್ತಿದೆ ಎರಡು ಸಾವಿರದ ಏಳರಲ್ಲಿ ಹದಿನೇಳರಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ನಾನೇ ಶಂಕುಸ್ಥಾಪನೆ ಮಾಡಿದ್ದರು ನಾನೇ ಉದ್ಘಾಟನೆ ಮಾಡ್ತಾ ಇದ್ದೀನಿ ಬಿ ಜೆ ಪಿಯವರು ಏನೂ ಮಾಡಲಿಲ್ಲ ನಾಲ್ಕು ವರ್ಷ ಇದ್ರೆ ಕುಮಾರಸ್ವಾಮಿ ಒಂದು ವರ್ಷ ಹೇಳ್ತೀನಿ ಇವರು ನಾಲ್ಕು ವರ್ಷ ಮೂರು ವರ್ಷ ಹತ್ತಿರ ಭಾಳ ಹಿಂದಿನ ಆಗ್ಬೇಕು ಜೋರಾಗಿ ಕೇಳಬೇಕಾ ಹಿಂಗೇನು ಕೇಳಿಸ್ತಾ ಇಲ್ವಾ ಈಗ ಅದು ಯಾರಿಗೂ ಕೂಡ ಖಾಸಗಿ ಅವರಿಗೆ ಕೊಟ್ಟಿಲ್ಲ ಕೆ ಇ ಸೊಸೈಟಿಯಿಂದನೂ ಕೂಡ ಅಲ್ಲಿ ಕೆಲವು ಸೂಪರ್ ಮಾಡಿದ್ವಿ ನಮ್ಮಲ್ಲಿ ಬಂದಿರೋರು ಸುಮಾರು ಹನ್ನೆರಡು ಜನ ಹನ್ನೊಂದು ಜನ ಗೌರ್ಮೆಂಟಿಂದನೇ ಇದ್ದಾರೆ ಯಾವ್ಯಾವ ಡಿಪಾರ್ಟ್ಮೆಂಟ್ ಇಂದ ಬಂದಿಲ್ಲ ಕೇಲಿ ಸಂಸ್ಥೆಯಿಂದ ಇಲ್ಲಿ ಅನರ್ಯ ಕೆಲಸ ಮಾಡ್ತಾ ಇದ್ದಾರೆ ನಾವು ನಿರ್ವಹಣೆ ಕೊಟ್ಟಿಲ್ಲ ಯು ಆರ್ ನಾಟ್ ಅಂಡರ್ಸ್ಟ್ಯಾಂಡಿಂಗ್ ಸರಿಯಾಗಿ ಕೇಳಿಸ್ಕೊಳ್ಳಿ ನಾವೇನ್ ಹೇಳ್ತಾ ಇದೀವಿ ಅಂದ್ರೆ ಬಂದು ಕೆಲಸ ಮಾಡ್ತಾ ಇದ್ದಾರೆ ಏನು ಇಲ್ಲ ಎಲ್ಲ ನಮ್ಮದೇ ನಿರ್ವಹಣೆ ಇದೆ ಅವ್ರು ಯಾವ ಯಾವ ಡಾಕ್ಟರ್ಸ್ ನಮ್ಗೆ ಜಾಯ್ನ್ ಆಗಿಲ್ಲ ಅವ್ರು ಜಾಯ್ನ್ ಆಗೋವರಿಗೆ ಟೆಂಪರರಿಯಾಗಿ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರು ಹಾಗಾಗಿ ಅವ್ರದ್ದು ಯಾರು ಅಲ್ಲಿ ಹಣ ತಗೊಳ್ತಾ ಇಲ್ಲ ಯಾರು ಏನು ಸಂಬಂಧ ಇಲ್ಲ ಒಬ್ರು ಕೇಳಿಯಪ್ಪ ಎಲ್ಲ ನಿಮಗೆ ಇವತ್ತು ನೀವು ಅಲ್ಲಿ ಅಲ್ಲೆಲ್ಲ ಇಕ್ವಿಪ್ಮೆಂಟ್ ತೋರಿಸ್ತೀವಿ ನಿಮ್ಗೆ ಎಲ್ಲಾ ರೀತಿ ಇಕ್ವಿಪ್ಮೆಂಟ್ ಇದೆ ಎಲ್ಲಾ ಡಿಪಾರ್ಟ್ಮೆಂಟ್ ಎಸ್ಟಾಬ್ಲಿಶ್ ಆಗಿದೆ ನಿಮಗೆ ತೋರಿಸ್ತೀವಲ್ಲ ಅಲ್ಲಿ ಬರ್ತೀರಲ್ಲ ಬರ್ತಿರಲ್ಲ ಸರ್ ಈಗ ಈಗ ಸಿಟಿ ಹೇಳಿದಾರ ಸರ್ ಪದೇ ಪದೇ ಸಿದ್ಧರಾಮಯ್ಯನವರು ನಾನೇನು ಮುಂದಿನ 2 ವರ್ಷ ಮುಖ್ಯಮಂತ್ರಿ 1 ವರ್ಷ ಮುಖ್ಯಮಂತ್ರಿ ಅಂತ ತಾವು ಹೇಳ್ತಿದ್ದಾರೆ ಹೈಕಮಾಂಡ್ ವೀಕ್ ಆಗಿದೆ ಹೈಕಮಾಂಡ್ಗೆ ಕಮಾಂಡ್ ಗೆ ಸಿದ್ಧರಾಮಯ್ಯನವರು ಅಂತ ಸಿಟಿ ರವಿ ಅವರು ಸಿಟಿ ರವಿ ಸಿಟಿ ಯಾಕೆ ನಮ್ಮ ಪಕ್ಷದ ಬಗ್ಗೆ ಅಷ್ಟು ತರ ಅವ್ರ ಕೆಲಸ ಮಾಡೋದು ಬಿಟ್ಟುಬಿಟ್ಟು ನಮ್ಮ ಪಕ್ಷದ ಆಂತರಿಕ ವಿಚಾರಗಳ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊತಾರೆ ಯಾಕೆ ತಲೆ ಕೆಡಿಸ್ಕೊಳ್ತಾರೆ ಅವ್ರ ಯಾರ್ರಿ ಅವರು ಈ ಸೀಟ್ ಹೈ ಕಮಾಂಡ್ ಹಾಂ ಐ ಡು ನಾಟ್ ವಾಂಟ್ ಟು ರಿಪ್ಲೈ ಬಿಜೆಪಿ ಸರ್ ಎನ್ ಡಿ ಆರ್ ಎಫ್ ಅನುದಾನವನ್ನ ಕೇಂದ್ರ ಕೊಡ್ತಾ ಇರುವಂತಹ ಎನ್ ಡಿ ಆರ್ ಎಫ್ ಅನುದಾನವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಳ್ತಾ ಇದ್ದೀರಿ ಅಂತೇಳಿ ಆರ್ ಅಶೋಕ್ ಅವರು ಆರೋಪ ಮಾಡ್ತಾ ಇದ್ದಾರೆ ಎನ್ ಡಿ ಆರ್ ಎಫ್ ದುಡ್ಡಿದೆಯಲ್ಲ ನ್ಯಾಷನಲ್ ಡಿಸಾಸ್ಟರ್ ಫಂಡು ಅದನ್ನು ನಾವು ಯಾವತ್ತೂ ಕೂಡ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಳ್ಳೋದು ಗ್ಯಾರಂಟಿ ಯೋಜನೆಗಳಿಗೆ ಅವರಿಗೆ ಒಂಥರ ಕಮಲೆ ರೋಗ ಇದ್ದಾಗೆ ಅವ್ರಿಗೆ ಗ್ಯಾರಂಟಿ ಯೋಜನೆಗಳು ಸಕ್ಸಸ್ ಆಗ್ಬಿಡ್ತಲ್ಲ ಇಲ್ಲಿ ಕರ್ನಾಟಕದಲ್ಲಿ ಎರಡೂವರೆ ವರ್ಷದಿಂದ ಸಕ್ಸಸ್ ಆಗಿಬಿಡ್ತಲ್ಲ ಅದರಿಂದ ಅವರು ತಳಮಳ ಮಾಡ್ಕೊಬಿಟ್ಟಿದ್ದಾರೆ ತಳಮಾಳಾಗ್ಬಿಟ್ಟಿದ್ದಾರೆ ಸೊ ಹಾಗಾಗಿ ನಮ್ಮನ್ನು ಕಾಪಿ ಮಾಡ್ತಾ ಇದ್ದಾರೆ ಈಗ ಅವರು ಬಿಹಾರದಲ್ಲಿ ಏನು ಮಾಡಿದ್ದಾರೆ ದಿಲ್ಲಿನಲ್ಲಿ ಏನು ಮಾಡಿದ್ದಾರೆ ರಾಜಸ್ಥಾನದಲ್ಲಿ ಏನು ಮಾಡಿದ್ದಾರೆ ಮಧ್ಯಪ್ರದೇಶದಲ್ಲಿ ಏನು ಮಾಡಿದ್ದಾರೆ ಮಹಾರಾಷ್ಟ್ರದಲ್ಲಿ ಏನು ಮಾಡಿದ್ದಾರೆ ಹರಿಯಾಣದಲ್ಲಿ ಏನು ಮಾಡಿದ್ದಾರೆ ಇದೇ ನರೇಂದ್ರ ಮೋದಿಯವರು ಯಾವ ಕಾರಣಕ್ಕೂ ಕೂಡ ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ ಅಂತಂದು ಗ್ಯಾರಂಟಿ ನಾವು ಮಾಡಲಿಲ್ವ ಹಾಂ ನಾವು ಏನು ಹೇಳಿದ್ದೀವಿ ಅದನ್ನು ಮಾಡೇ ತಿರ್ತಿವಿ સર ગડગડ કે ભેદ અલગ પડી ગયો એટલે